ನಮಸ್ಕಾರ, ನನ್ನ ಹೆಸರು ಧನುಷ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಒಂದು, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಈ ಅಧ್ಯಾಯದಲ್ಲಿ ಬರುವ ಚಟುವಟಿಕೆ ಒಂದು ಪಾಯಿಂಟ್ ಆರನ್ನು ನಾನು ಮಾಡುತ್ತಿದ್ದೇನೆ. ಈ ಪ್ರಯೋಗ ಮಾಡಲು ಬೇಕಾಗುವ ಸಾಮಗ್ರಿಗಳು: ಮದ್ಯಸಾರ ದೀಪ, ಪ್ರಣಾಳ ಪ್ರಣಾಳ ಹಿಡಿದ ಹಿಡಿಕೆ, ಸೀಸದ ನೈಟ್ರೇಟ್, ಸ್ಪ್ಯಾಚುಲಾ, ಮ್ಯಾಚ್ ಬಾಕ್ಸ್. ಮೊದಲು ನಾವು ಈ ಹಿಡಿಕೆಯಿಂದ ನಾವು ಪ್ರಣಾಳವನ್ನು ಫಿಕ್ಸ್ ಮಾಡಬೇಕು. ನಂತರ ಈ ಪ್ರಣಾಳಕ್ಕೆ ಎರಡು ಗ್ರಾಂ ಸೀಸದ ನೈಟ್ರೇಟ್ ಅನ್ನು ಹಾಕಬೇಕು. ಹಾಕಿದ ನಂತರ ಮದ್ಯಸಾರ ದೀಪವನ್ನು ಉರಿಸಬೇಕು. ಉರಿಸಿದ ನಂತರ ಸೀಸದ ನೈಟ್ರೇಟ್ ಕಾಯಿಸುವ ಮೊದಲು ಬಿಳಿ ಬಣ್ಣದಲ್ಲಿದೆ. ಕಾಯಿಸಿದ ಏನಾಗುತ್ತದೆ ನೋಡೋಣ. ಕಾಯಿಸುವಾಗ ಎಚ್ಚರಿಕೆಯಿಂದ ಕಾಯಿಸಬೇಕು. ಒಂದು ಬಣ್ಣದ ಧೂಮ ಬಿಡುಗಡೆ ಆಗ್ತಿರುವುದನ್ನು ನೀವು ನೋಡುತ್ತಿದ್ದೀರಿ. ಧೂಮ ಇಲ್ಲಿ ಬಿಡುಗಡೆಯಾಗಿ ಇಲ್ಲಿ ಸಂಗ್ರಹಣೆ ಆಗಿದೆ. ಇದರಲ್ಲಿ ಹೊಗೆಯು ಸಹ ಹೊಗೆಯು ಸಹ ಬಿಡುಗಡೆ ಆಗುತ್ತಿದೆ ಇಲ್ಲಿ. ಇದು ಕಂದು ಬಣ್ಣದಲ್ಲಿ ಕಂದು ಬಣ್ಣದ ಧೂಮವು ಈ- ಈ ಸ್ಥಳದಲ್ಲಿ ಇರುವ ನೀವು ನೋಡುತ್ತಿದ್ದೀರಾ. Oxide, nitrogen nitrogen dioxide, oxygen ಬಿಡುಗಡೆಯಾಗಿದೆ. ಇದನ್ನು ಉಷ್ಣ ವಿಭಜನೆ ಕ್ರಿಯೆ ಎಂದು ನಾವು ಕರೆಯಲ್ಪಡುತ್ತೇವೆ.